ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನುತಾ. ಇವತ್ತು ಶುಕ್ರವಾರ ಬೆಳಗ್ಗೆ 4 ಗಂಟೆಗೆ ದಿನ ಸ್ಟಾರ್ಟ್ ಆಯಿತು. ನಿನ್ನೆ ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಹಾಗೂ ಬಾಗಿಲು ಕೂಡ ನಿನ್ನೆ ರಾತ್ರಿಯೇ ತೊಳ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಸ್ನಾನ ಮುಗಿಸಿ ಬಾಗಿಲಿಗೆ ಸ್ವಲ್ಪ ನೀರು ಹಾಕಿ ಒರೆಸ್ಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆನೇ ಕ್ಲೀನ್ ಮಾಡಿಕೊಂಡ್ರೆ ಟೈಮ್ ಜಾಸ್ತಿ ತಗೊಳ್ಳುತ್ತೆ. ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಿ ಟಿಫನ್ ಮಾಡಿ ಕಳಿಸೋಕ್ಕೆ ಲೇಟಾಗುತ್ತೆ. ಅದಕ್ಕೆ ಬೇಗ ಪೂಜೆ ಮುಗಿಸ್ಕೊಳ್ತೀನಿ. ಮನೇನೂ ಕೂಡ ನೈಟೇ ಒರೆಸ್ಕೊಂಡಿದ್ದೆ. ಇವಾಗ ರ್ಯಾಂಡಮ್ ಆಗಿ ಸ್ವಲ್ಪ ಒರೆಸ್ಕೋತೀನಿ. ರಂಗೋಲಿ ಎಲ್ಲ ಹಾಕಿದ ನಂತರ ದೇವ್ರ ಮನೆಯಲ್ಲಿ ಪಾತ್ರೆನೆಲ್ಲ ತಗೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಫೋಟೋಗಳನ್ನು ಕೂಡ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆನೆಲ್ಲ ಮುಗಿಸ್ತೀನಿ. ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ಒಂದು ಲೋಟ ಜೀರಾ ವಾಟರ್ನ ಕುಡ್ದು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ತಿಂಡಿಗೆ ದೋಸೆ ರೆಡಿ ಮಾಡ್ಕೊಂಡಿದ್ದೆ ನೆನ್ನೆ ನೈಟೇ. ಕಡಲೆಕಾಳು ಸಾಂಬಾರು ಜೊತೆ ಮಕ್ಕಳಿಗೆ ದೋಸೆ ಕೊಡ್ತೀನಿ, ಹಾಗೂ ನಮ್ಮ ಹಸ್ಬೆಂಡ್ಗೆ ಅದೇ ಕಡಲೆಕಾಳು ಸಾಂಬಾರಿಗೆ ರೈಸ್ ಮಾಡಿಕೊಟ್ರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಎರಡು 2 in 1 ಆಗುತ್ತೆ ಅಂತ ಇವತ್ತು ಕಡಲೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಆಡಿಸ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಗೂ ಬೇಯಿಸ್ಕೊಂಡಿದ್ದ ಕಡಲೆಕಾಳು, ಟೊಮೊಟೊ, ಆಲೂಗಡ್ಡೆ ನೀರನ್ನ ನಾನು ಹಾಕ್ತಾಯಿದ್ದೀನಿ. ಖಾರ ಕುದ್ದಿದ ನಂತರ ಎಲ್ಲ ಬೇಯಿಸ್ಕೊಂಡಿರೋ ಕಾಳನ್ನ ಹಾಕ್ತಾಯಿದ್ದೀನಿ. ಅದು ಒಂದು ಕುದಿ ಬಂದ ನಂತರ ತೆಂಗಿನಕಾಯಿ, ಚಕ್ಕೆ, ಲವಂಗ ಪೇಸ್ಟನ್ನ ನಾನು ಮಿಕ್ಸ್ ಮಾಡಿ ಒಂದು ಕುದಿ ಬಂದರೆ ಸಾಂಬಾರು ರೆಡಿ. ನಾನು ರೀಸೆಂಟಾಗಿ ಇದನ್ನು ಪರ್ಚೇಸ್ ಮಾಡಿದ್ದು. ಇದು ಕ್ಯಾಸ್ಟ್ ಐರನ್ ತವ, ನಾನ್ ಸ್ಟಿಕ್ಕಿಂತ ಸೇಫು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು, ತುಂಬ ವರ್ಷ ಬರುತ್ತೆ. 1000 ರುಪಿಗೆಲ್ಲ ಈ ಕ್ಯಾಸ್ಟ್ ಐರನ್ ತವ ಸಿಗುತ್ತೆ. ಇದರಲ್ಲಿ ದೋಸೆ, ಚಪಾತಿ, ರೊಟ್ಟಿ ಏನು ಬೇಕಾದರೂ ಕೂಡ ಮಾಡ್ಬೋದು. ನಾನು ಇವತ್ತಿನ ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಚಿಕ್ಕ ಚಿಕ್ಕದಾಗಿ ಹುಯ್ಕೊಟ್ರೆ ತುಂಬಾ ಇಷ್ಟ, ಹಾಗೂ ಹಂಚಲ್ಲಿ ಎಲ್ಲ ಸೈಡು ಯುಟಿಲೈಸ್ ಆಗುತ್ತೆ ಅಂತ ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡಿ ನಾನು ನನ್ನ ಮಕ್ಕಳಿಗೆ ತಿಂಡಿಗೆ ಕೊಡ್ತೀನಿ. ಹಾಗೂ ಬಾಕ್ಸಿಗೂ ಕೂಡ ದೋಸೆ ಹಾಗೂ ಸ್ನ್ಯಾಕ್ಸ್ಗೆ ಮ್ಯಾಂಗೋ ಹಾಕಿದ್ದೀನಿ.
ಕಡಲೆಕಾಳು ಸಾಂಬಾರು ಕೂಡ ಜೊತೆಗೆ ಕೊಡ್ತೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಾಯಿತು. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.